ಜಗತ್ತಿನ ಮೊದಲ ಕವಯತ್ರಿ, ಸ್ತ್ರೀಪರ ಹೋರಾಟದ ಆದ್ಯ ಪ್ರವರ್ತಕಿಯಾದಂತಹ ಶ್ರೀಮತಿ ಅಕ್ಕಮಹಾದೇವಿಯವರನ್ನ ಹೃನ್ಮನದಲ್ಲಿ ನಮಸ್ಕರಿಸಿ, ಅಕ್ಕಮಹಾದೇವಿಯವರ ಜಯಂತ್ಯೋತ್ಸವ ಹಾಗೂ ಐನೂರು ಮಾತೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಈ ದಿನ ಹಿರೇಹಡಗಲಿಯ ಈ ಸ್ಥಳದಲ್ಲಿ ಜರುಗ್ತಾ ಇದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಪರಮಪೂಜ್ಯ ಸಣ್ಣ ಹಾಲ ಸ್ವಾಮಿಗಳಿಗೆ ಅವರ ಪಾದಕಮಲಗಳಿಗೆ ನಮಸ್ಕರಿಸಿ, ಹಾಗೂ ಉಳಿದ ಎಲ್ಲ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರಿಗೆ ನಮಸ್ಕರಿಸಿ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ತಾಯಂದರಿಗೂ ನಮಸ್ಕರಿಸಿ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ತಾಯಂದರಿಗೂ ನಮಸ್ಕರಿಸಿ, ಹಿರಿಯರೇ, ಮಕ್ಕಳೇ, ಯುವಕರೇ, ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ನನಗೆ ನಿನ್ನೆ ಈ ಕಾರ್ಯಕ್ರಮದ ಕುರಿತು ಮಾತಾಡಲಿಕ್ಕೆ ವಿಷಯ ಪ್ರಸ್ತಾಪನೆ ಮಾಡಿದರು. ಆ ಹಿನ್ನೆಲೆಯಲ್ಲಿ ನಾನು ಇಂದು ಮೊದಲ ಕವಯತ್ರಿ ಅಕ್ಕಮಹಾದೇವಿಯವರ ಕುರಿತು ಕೆಲ ವಿಷಯಗಳನ್ನು ಇಲ್ಲಿ ಹಂಚಿಕೊಳ್ಳಿಕ್ಕೆ ಬಯಸಿದ್ದೇನೆ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಹನ್ನೆರಡನೇ ಶತಮಾನ ಅಂತಕ್ಕಂಥದ್ದು ಬಹಳ ಮಹತ್ವದ ಘಟ್ಟ. ಅದುವರೆಗೂ ಕೂಡ ಚಂಪು ಸಾಹಿತ್ಯ ಅಂದರೆ ಪಂಪ, ರನ್ನ, ಪೊನ್ನ ಮುಂತಾದ ದಿಗ್ಗಜ ಕವಿಗಳು ತಮ್ಮ ಚಂಪು ಪರಂಪರೆಯಲ್ಲಿ ಕಾವ್ಯವನ್ನು ರಚಿಸ್ತಾ ಬಂದಿದ್ದರು. ಆದರೆ ಹನ್ನೆರಡನೇ ಶತಮಾನದಲ್ಲಿ ಜನರಾಡುವ ಭಾಷೆಯಲ್ಲಿ ಜಗತ್ತಿನಲ್ಲೇ ಮೊದಲ ಬಾರಿಗೆ ನಮ್ಮ ದೇಶದಲ್ಲಿ ಯಾವ ಭಾಗದಲ್ಲಿಯೂ ಇಲ್ಲದ ಇರ್ತಕ್ಕಂತಹ ಒಂದು ವಿಶಿಷ್ಟ ಸಾಹಿತ್ಯವನ್ನು ನಮ್ಮ ಶರಣರು ರಚಿಸಿದರು. ಅದೇ ವಚನ ಸಾಹಿತ್ಯ. ಭಕ್ತಿ ಭಂಡಾರಿ ಬಸವಣ್ಣನವರ ಒಂದು ನೇತೃತ್ವದಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಆ ಅನುಭವ ಮಂಟಪಕ್ಕೆ ವೈರಾಗ್ಯ ಮೂರ್ತಿಯಾದಂಥ ಅಲ್ಲಮ ಪ್ರಭುದೇವರನ್ನ ಅಧ್ಯಕ್ಷರನ್ನಾಗಿಸಿ ಅಲ್ಲಿ ಸುಮಾರು ಏಳ್ನೂರ ಎಪ್ಪತ್ತು ಅಮರ ಗಣಗಳು ಅಂತ ಏನು ನಾವು ಕರಿತೀವಿ, ಅಷ್ಟು ವಚನಕಾರರು ವಚನಗಳನ್ನು ರಚಿಸ್ತಾ ಬಂದರು. ವಚನಗಳ ಜೊತೆ ಜೊತೆಗೆ ಕಾಯಕ ದಾಸೋಹವನ್ನು ಕೂಡ ಅವರು ನಡೆಸ್ಕೊಂಡು ಬಂದರು. ಆ ಎಲ್ಲ ವಚನಕಾರರು ಶರಣರು ಸಮಾಜದ ಎಲ್ಲ ವರ್ಗದಿಂದ ಬಂದಿದ್ರು. ಅಲ್ಲಿ ಯಾವುದೇ ಜಾತಿ, ಮತ, ಪಂಥ, ಕುಲ ಯಾವುದೇ ಭೇದಗಳು ಇರಲಿಲ್ಲ ಮತ್ತು ಲಿಂಗ ಸಮಾನತೆ ಕೂಡ ಇತ್ತು. ಅಲ್ಲಿ ಮಹಿಳೆಯರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ವಚನಕಾರರಿದ್ದರು. ಅಂಥ ವಚನಕಾರರಲ್ಲಿ ಪ್ರಮುಖರು ಅಂದರೆ ಅಕ್ಕಮಹಾದೇವಿಯವರು.
ಅಕ್ಕಮಹಾದೇವಿಯವರು ಕನ್ನಡದ ಸಾಹಿತ್ಯದಲ್ಲಿ ಒಂದು ಉಜ್ವಲ ನಕ್ಷತ್ರ ಅಂತ ಹೇಳ್ಬೋದು. ಇವರು ತಮ್ಮ ವೈಚಾರಿಕತೆ ಮತ್ತು ಆಧ್ಯಾತ್ಮ ಹಾಗೂ ವೈರ್ ವೈರಾಗ್ಯದ ಮೂಲಕ ಆ ಸಾಹಿತ್ಯಕ್ಕೆ ಮತ್ತು ನಮ್ಮ ಕನ್ನಡ ಭೂಮಿಗೆ ಒಂದು ರೀತಿಯಲ್ಲಿ ಬೆಳಕಾದರು ಅಂತಕ್ಕಂಥದ್ದನ್ನು ಹೇಳ್ಬೋದು. ಅಕ್ಕಮಹಾದೇವಿಯವರು ಸಂಸಾರದಲ್ಲಿದ್ದರೂ ಕೂಡ ಇಲ್ಲದಂತಿದ್ರು. ಸಂಸಾರದ ಜಂಜಡ ಅವರಿಗೆ ತಾಕದಂತೆ ನೋಡಿಕೊಂಡ್ರು. ಹೇಗೆ ತಾವರೆಯ ಮೇಲೆ ಮಂಜಿನ ಹನಿ ಬಿದ್ದಾಗ ಆ ತಾವರೆಗೆ ತಾಕದಂತೆ ಇರುತ್ತೋ ಹಾಗೆ ಅವರು ಸಂಸಾರದಲ್ಲಿದ್ದರೂ ಕೂಡ ವೈರಾಗ್ಯ ಮೂರ್ತಿ ಆಗಿದ್ರು. ಆ ಕಾಲದಲ್ಲಿಯೇ ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಪ್ರಭುತ್ವವನ್ನ ಮತ್ತು ರಾಜಪ್ರಭುತ್ವವನ್ನ ಧಿಕ್ಕರಿಸಿ ತನ್ನದೇ ಆದಂಥ ಮಾರ್ಗದಲ್ಲಿ ತನ್ನ ಜೀವನವನ್ನು ರೂಪಿಸಿಕೊಂಡ್ರು. ಅರ್ಥಾತ್ ಅಂಗಭಾವವನ್ನು ತ್ಯಜಿಸಿ, ಅಂದ್ರೆ ಅಂಗ ಅಂದ್ರೆ ದೇಹದ ಭಾವವನ್ನು ತ್ಯಜಿಸಿ ಲಿಂಗ ಭಾವವನ್ನು ಬೆಳೆಸಿಕೊಂಡ್ರು. ದೇಹವೆಂಬುದು ಅರಿಷಡ್ ವರ್ಗಗಳಿಂದ ಕೂಡಿರ್ತದೆ, ಅದನ್ನು ತ್ಯಜಿಸಿ ಅವರು ಲಿಂಗ ಭಾವಕ್ಕೆ ಶರಣರಾದರು. ಇಂಥ ಒಂದು ವೈರಾಗ್ಯ ಮೂರ್ತಿಗಳು ಬಹಳಷ್ಟು ಸಂಖ್ಯೆಯಲ್ಲಿ ನಮ್ಮ ಭೂಮಿಯಲ್ಲಿ ಕಂಡು ಬರೋದಿಲ್ಲ. ನಾವು ನೋಡ್ತಾ ಹೋದರೆ ಪ್ರಮುಖವಾಗಿ ಮೂವರು ಕಂಡು ಬರ್ತಾರೆ. ಜೈನ ಧರ್ಮದಲ್ಲಿ ಬರ್ತಕ್ಕಂಥ ಆದಿ ತೀರ್ಥಂಕರರು ಮೊದಲು ಅವರು ಕೂಡ ಬಹಳಷ್ಟು ಸುಖ, ನೆಮ್ಮದಿ, ಸಂಪತ್ತು, ವೈಭೋಗದಲ್ಲಿದ್ದರು. ಆ ನಂತರ ಅವರು ವೈರಾಗ್ಯವನ್ನ ತಾಳಿ ಆದಿ ತೀರ್ಥಂಕರರಾದರು. ಅದೇ ರೀತಿ ಜೈನ ಧರ್ಮದಲ್ಲಿ ಇನ್ನೊಬ್ರು ಬರ್ತಾರೆ, ಬಾಹುಬಲಿ. ಇವತ್ತೇನು ಶ್ರವಣ ಬೆಳಗೊಳದ ಏನು ಗೊಮ್ಮಟೇಶ್ವರ ಏನಿದ್ದಾರೆ, ಅವರ ಮೂಲ ಹೆಸರು ಬಾಹುಬಲಿ. ತನ್ನ ಅಣ್ಣನ ಜೊತೆಗೆ ರಾಜ್ಯಕ್ಕಾಗಿ ಕಾದಾಡಿದರು. ಕಾದಾಡಿ ಗೆದ್ದರೂ ಸಹ ಅವರಲ್ಲಿ ವೈರಾಗ್ಯ ಬಂತು. ಅವರು ತಪಸ್ಸಿಗೆ ನಿಂತರು. ಅವರು ಈಗ ಗುಮ್ಮಟ್ ಗೊಮ್ಮಟೇಶ್ವರರಾಗಿ ನಮ್ಮ ಮುಂದೆ ಇದ್ದಾರೆ. ಮೂರನೇ ಅವರೇ ಅಕ್ಕಮಹಾದೇವಿ ಅಂತ ಮಹಾನ್ ವೈರಾಗ್ಯ ಮೂರ್ತಿ. ಅಂದ್ರೆ ಇವರು ಆಧ್ಯಾತ್ಮದ ಮೂಲಕ ವೈರಾಗ್ಯದ ತುತ್ತ ತುದಿಯನ್ನ ತಲುಪಿ ಶ್ರೇಷ್ಠ ಶರಣೆಯಾದರು ಅಂತಕ್ಕಂಥದ್ದನ್ನ ನಾವು ಸಾಹಿತ್ಯದಲ್ಲಿ, ಇತಿಹಾಸದಲ್ಲಿ ನೋಡ್ತೀವಿ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಹೆಣ್ಣಿನ ಧ್ವನಿಯನ್ನು ಮೊದಲು ಎತ್ತಿದವರೇ ಅಕ್ಕಮಹಾದೇವಿ. ಆ ಮೊದಲು ಹೆಣ್ಣಿನ ಧ್ವನಿ ಅನ್ನೋದೇ ಇರಲಿಲ್ಲ. ಹೆಣ್ಣು ಮಕ್ಕಳಿಗೆ ಉಸಿರನ್ನ ಕೊಟ್ಟವರು ಮೊದಲು ಯಾರಪ್ಪ ಅಂದ್ರೆ ಅದು ಅಕ್ಕಮಹಾದೇವಿ. ಅದನ್ನ ಯಾವತ್ತೂ ಕೂಡ ನಾವು ಮರಿಬಾರದು. ಇವತ್ತು ನಾವು ಹೆಣ್ಣು ಮಕ್ಕಳ ಕುರಿತು ಸಮಾನತೆ, ಮೀಸಲಾತಿ ಎಲ್ಲ ಮಾತಾಡ್ತಾ ಇದ್ದೀವಿ. ಆದ್ರೆ ಇನ್ನೂ ಕೂಡ ಸಂಪೂರ್ಣವಾಗಿ ಅನ ಅನುಷ್ಠಾನ ಆಗಿಲ್ಲ. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಇದರ ಬಗ್ಗೆ ದನಿ ಎತ್ತಿದವಳು ಅಕ್ಕಮಹಾದೇವಿ ಅನ್ನೋದನ್ನ ನಾವು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗುತ್ತೆ. ಸ್ತ್ರೀ ಪರವಾದಂತಹ ಬಂಡಾಯದ ಹೋರಾಟಕ್ಕೆ ಮೊದಲು ಕಿಚ್ಚನ್ನು ಹಚ್ಚಿದವರು ಅಕ್ಕಮಹಾದೇವಿ ಅನ್ನೋದನ್ನ ನೆನಪಿಸ್ಕೊಳ್ತಾ, ಇವರ ಸಂಕ್ಷಿಪ್ತ ಜೀವನದ ಬಗ್ಗೆ ನಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಅಕ್ಕನವರು ಸ್ವಲ್ಪ ಹೇಳಿದ್ರು. ನಾನು ಹೆಚ್ಚು ಅದನ್ನು ಹೇಳಕ್ ಹೋಗೋದಿಲ್ಲ, ನಿಮಗೆಲ್ಲ ಗೊತ್ತಿದೆ. ಇವರು ನಮ್ಮ ಶಿವಮೊಗ್ಗ ಜಿಲ್ಲೆಯ ಉಡುತಡೆಯಲ್ಲಿ ಜನಿಸಿದರು, ಶಿಕಾರಿಪುರ ತಾಲೂಕು.
ಅವರಿಗೆ ಪ್ರಾರಂಭದಲ್ಲಿಯೇ ಶಿವನ ಬಗ್ಗೆ, ಲಿಂಗದ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ಸಾಕಷ್ಟು ಒಲವಿತ್ತು. ಆ ಹಿನ್ನೆಲೆಯಲ್ಲಿಯೇ ಅವರು ತಮ್ಮ ಜೀವನವನ್ನು ರೂಪಿಸಿಕೊಂಡ್ರು. ಆ ಮಧ್ಯದಲ್ಲಿ ಆ ಭಾಗದ ರಾಜ ಕೌಶಿಕನ ಒಂದು ದೃಷ್ಟಿ ಇವರ ಮೇಲೆ ಬಿತ್ತು. ಇವರ ಸೌಂದರ್ಯಕ್ಕೆ ಅವರು ಮಾರು ಹೋಗಿ ಇವರನ್ನ ಮದುವೆ ಆಗ್ಲಿಕ್ಕೆ ಪ್ರಸ್ತಾಪಿಸ್ತಾರೆ. ನೋಡಿ, ಆ ಕಾಲದಲ್ಲಿ ರಾಜರು ಇಷ್ಟಪಟ್ಟರೆ ಅದನ್ನು ಯಾರೂ ಕೂಡ ವಿರೋಧಿಸುವಂತಿರ್ಲಿಲ್ಲ. ನಾವು ಇತಿಹಾಸದಲ್ಲಿ ನೋಡ್ತಾ ಹೋದ್ರೆ ಅವ್ರು ಎಲ್ಲೆಲ್ಲಿ ಯುದ್ಧ ಮಾಡ್ತಾ ಇದ್ರು, ಎಲ್ಲೆಲ್ಲಿ ಹೋಗ್ತಾ ಇದ್ರು, ಅವರು ಮದುವೆಗಳನ್ನ ಆಗ್ತಾ ಇದ್ರು. ಅದನ್ನ ಯಾರು ವಿರೋಧಿಸ್ತಕ್ಕಂಥ ಶಕ್ತಿ ಚೈತನ್ಯ ಇರಲಿಲ್ಲ. ಹಾಗಾಗಿ ಅಕ್ಕಮಹಾದೇವಿ ಕೂಡ ಈಗ ಕಷ್ಟ ಅನಿಸ್ತು, ನಾನು ವಿರೋಧಿಸಿದ್ರು. ಯಾಕಂದ್ರೆ ಅಕ್ಕಮಹಾದೇವಿಗೆ ಸಂಸಾರದ ಬಗ್ಗೆ ಎಳ್ಳಷ್ಟು ಆಸಕ್ತಿ ಇರಲಿಲ್ಲ. ರಾಜನಾಗಿದ್ರು, ರಾಜನನ್ನ ಪತ್ನಿಯಾಗಿ ಆರಾಮಾಗಿ ಅರಮನೆಯಲ್ಲಿ ಇರ್ಬೋದಾಗಿದ್ರು, ಆಕೆಗೆ ಎಳ್ಳಷ್ಟು ಕೂಡ ಆಸಕ್ತಿ ಇರಲಿಲ್ಲ ಅದರ ಬಗ್ಗೆ. ಆದ್ರೆ ನಾನು ಧಿಕ್ಕರಿಸಿದ್ರೆ, ವಿರೋಧಿಸಿದ್ರೆ ಎಲ್ಲಿ ನಮ್ಮ ತಂದೆ ತಾಯರಿಗೆ ತೊಂದರೆ ಉಂಟಾಗುತ್ತೋ ರಾಜನಿಂದ ಅಂತಕ್ಕಂಥ ಒಂದು ಭಾವನೆಯಿಂದ ಅವರು ಒಂದು ಮೂರು ಷರತ್ತುಗಳನ್ನು ಒಡ್ತಾರೆ. ಮೂರು ಷರತ್ತುಗಳನ್ನು ಒಡ್ಡಿ, ಇವುಗಳನ್ನ ನೀವು ಮೀರಬಾರ್ದು, ಮೀರಿದ ದಿನ ನಾನು ನಿಮ್ಮ ಜೊತೆ ಇರಲ್ಲ, ಬಿಟ್ಟು ಹೊರಡ್ತೀನಿ ಅಂದ್ರು. ಕೌಶಿಕರು ಅದಕ್ಕೆ ಒಪ್ಪಿ ಮದುವೆ ಆಗ್ತಾರೆ. ಆದ್ರೆ ನೋಡಿ, ಅಲ್ಲಿ ಒಬ್ಬ ರಾಜ ಸಕಲ ವೈಭೋಗದಿಂದ ಲೌಕಿಕ ಪ್ರಪಂಚದಲ್ಲಿನ ಎಲ್ಲಾ ಸುಖವನ್ನ ಉಂಡಿರ್ತಕ್ಕಂಥ ಉಣ್ತಕ್ಕಂಥ ವ್ಯಕ್ತಿ, ಮತ್ತು ಇವರು ಅಕ್ಕಮಹಾದೇವಿಯವರು ಅದನ್ನೆಲ್ಲ ತ್ಯಜಿಸಿ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಬೆಳೆದವರು, ಸಂಪೂರ್ಣವಾಗಿ ಲೌಕಿಕ ಜಗತ್ತನ್ನ ತಿರಸ್ಕರಿಸಿದವರು. ಆಗ ಈ ಪರಸ್ಪರ ವಿರುದ್ಧ ವ್ಯಕ್ತಿತ್ವಗಳು ಹೆಚ್ಚು ದಿನ ಬಾಳಲಿಲ್ಲ, ಮದುವೆಯಲ್ಲಿ ಇರ್ಲಿಕ್ಕಾಗ್ಲಿಲ್ಲ. ಅಂದ್ರೆ ಆ ಮೂರು ಷರತ್ತುಗಳನ್ನ ಬೇಗನೆ ಕೌಶಿಕ ಮಹಾರಾಜರು ಮುರಿದ್ರು. ಹಾಗಾಗಿ ಆ ದಿನನೇ ಅಕ್ಕಮಹಾದೇವಿಯವರು ತನ್ನ ಅರಮನೆಯನ್ನ ತ್ಯಜಿಸಿ, ತನ್ನ ಮದುವೆಯನ್ನ ತ್ಯಜಿಸಿ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಹೊರಟು ಅವರು ಶ್ರೀಶೈಲಕ್ಕೆ ತಲುಪಲಿಕ್ಕೆ ತಮ್ಮ ಪ್ರಯಾಣವನ್ನ ಪ್ರಾರಂಭಿಸ್ತಾರೆ. ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಮಹಿಳೆ ತನ್ನ ಗಂಡನನ್ನ ತ್ಯಜಿಸಿ, ಸಮಾಜವನ್ನ ಧಿಕ್ಕರಿಸಿ, ಸಮಾಜವನ್ನ ಎದುರು ಹಾಕಿಕೊಂಡು ಹೋಗ್ತಕ್ಕಂಥದ್ದು ಒಂದು ಸಣ್ಣ ಕೆಲಸ ಅಲ್ಲ, ಅದು ಬಹಳ ಸವಾಲಿನ ಕೆಲಸ. ಇವತ್ತು ಕೂಡ ಆ ಗಂಡನನ್ನ ತ್ಯಜಿಸಿರ್ತಕ್ಕಂತಹ ಮಹಿಳೆಯರ ಕಷ್ಟಗಳು ಏನು ಅನ್ನೋದನ್ನು ನಾವು ಇವತ್ತು ನೋಡ್ತಾ ಇದೀವಿ ಈ ಸಮಾಜದಲ್ಲಿ. ಹಾಗಾಗಿ ಸಾಕಷ್ಟು ಕಷ್ಟಗಳನ್ನ, ನಷ್ಟಗಳನ್ನ ಅನುಭವಿಸಿದ್ರು ಕೂಡ ಅವರಿಗೆ ಒಂದು ಧೈರ್ಯ ಇತ್ತು. ಆ ಧೈರ್ಯವನ್ನ ಅವ್ರು ಯಾವತ್ತೂ ಉಳಿಸ್ಕೊಂಡಿದ್ರು. ಏನದು ಧೈರ್ಯ ಅಂದ್ರೆ, ಅವರು ತನ್ನ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನನ ಬಗ್ಗೆ ಅಪರಿಮಿತವಾದ ಭಕ್ತಿ. ತನ್ನನ್ನು ಕಾಯುವನು ಚನ್ನಮಲ್ಲಿಕಾರ್ಜುನ ಎನ್ನುವ ಭಕ್ತಿಯೇ ಅವಳನ್ನ ಒಂದು ರೀತಿಯಲ್ಲಿ ಎಲ್ಲ ಕಷ್ಟಗಳನ್ನು ಎದುರಿಸಲಿಕ್ಕೆ ಶಕ್ತಿಯನ್ನ ತುಂಬಿತು ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸ್ಬೇಕು. ಮುಂದೆ ಅವರು ಕಲ್ಯಾಣಕ್ಕೆ ಬರ್ತಾರೆ, ನಮ್ಮ ಬಸವಣ್ಣನ ಕಲ್ಯಾಣಕ್ಕೆ. ಇಲ್ಲಿ ಕೂಡ ಬಂದು ಕೆಲ ಕಾಲ ಇದ್ರು ಅನ್ನೋದನ್ನು ಕೂಡ ನಾವು ಇತಿಹಾಸದಲ್ಲಿ ನೋಡ್ತಾ ಹೋಗ್ತೀವಿ. ನಂತರ ಅವರು ಶ್ರೀಶೈಲಕ್ಕೆ ಹೋದ್ರು. ಅಲ್ಲಿ ಕದಳಿ ವನದಲ್ಲಿ ಆ ಐಕ್ಯರಾಗ್ತಾ ಹೋಗ್ತಾರೆ. ಚನ್ನಮಲ್ಲಿಕಾರ್ಜುನನಲ್ಲಿ ಐಕ್ಯರಾದ್ರು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ.
ಇದು ಅವರ ಸಂಕ್ಷಿಪ್ತ ಚರಿತ್ರೆ. ನಮ್ಮ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ ಅವರು ಒಂದ್ ಕಡೆ ಹೇಳ್ತಾರೆ, ಕನ್ನಡ ಸಾಹಿತ್ಯದಲ್ಲಿ ಎರಡೂ ಮಾದರಿಯ ಹೋರಾಟಗಳನ್ನು ನಾವು ಗಮನಿಸ್ತೀವಿ. ಈ ಸ್ತ್ರೀ ಪರವಾದ ಹೋರಾಟಗಳಲ್ಲಿ ಒಂದು ಮಾದರಿ ಅಕ್ಕಮಹಾದೇವಿ ಅದಾದ್ರೆ ಇನ್ನೊಂದು ಮಾದರಿ ಸಂಚಿ ಹೊನ್ನಮ್ಮಳದು. ಸಂಚಿ ಹೊನ್ನಮ್ಮ ಕೂಡ ಮತ್ತೊಬ್ಬ ಕವಯಿತ್ರಿ, ಅವರು ಕೂಡ ಶ್ರೇಷ್ಠ ಸಾಹಿತ್ಯವನ್ನು ರಚಿಸಿದವರು. ಈ ಅಕ್ಕಮಹಾದೇವಿಯವರ ಈ ಹೋರಾಟ ಯಾವ ಬಗೆಯದು ಅಂದ್ರೆ, ಇಡೀ ಸಮಾಜವನ್ನು ವಿರೋಧಿಸಿ ಧಿಕ್ಕರಿಸಿ ತನ್ನ ಸ್ಥಾನಮಾನಗಳನ್ನು ಪಡಿತಕ್ಕಂಥದ್ದು. ಆದರೆ ಸಂಚಿ ಹೊನ್ನಮ್ಮ ಹಾಗಲ್ಲ, ಸಮಾಜವನ್ನು ಒಪ್ಪಿಸಿ ಸಮಾಜವನ್ನ ಅದಕ್ಕೆ ಮನವೊಲಿಸಿ ತನ್ನ ಸ್ಥಾನಮಾನಗಳನ್ನು ಪಡಿತಕ್ಕಂಥ ಹೋರಾಟ ಸಂಚಿ ಹೊನ್ನಮ್ಮ ಅದು. ಹಾಗಾಗಿ ಇವೆರಡೂ ಹೋರಾಟ ಬಗೆಗಳಲ್ಲಿ ಏನು ಅಕ್ಕಮಹಾದೇವಿಯರ ಈ ಹೋರಾಟದ ಬದುಕಿದೆಯಲ್ಲ ಸ್ತ್ರೀ ಸಮುದಾಯದ ಕುರಿತು, ಇದು ಸ್ತ್ರೀಯರ ಬಗ್ಗೆ ಸಮಾಜದ ಚಿಂತನೆಯನ್ನೇ ಬದಲಿಸಿತು ಇವರ ಹೋರಾಟ ಅಂತಕ್ಕಂಥದ್ದು. ಸಮಾಜ ಸ್ತ್ರೀಯರ ಕುರಿತು ಇಟ್ಟುಕೊಂಡಿರ್ತಕ್ಕಂಥ ಏನು ಇದ್ವಲ್ಲ ಕೆಲವೊಂದು ಆ ಆಸಕ್ತಿಗಳು, ಹಿತಾಸಕ್ತಿಗಳು, ಅವನ್ನೆಲ್ಲವನ್ನೂ ಕೂಡ ಬದಲಾಯಿಸಿಕೊಳ್ಳಿಕ್ಕೆ ದಾರಿ ಆಯ್ತು ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ನೋಡ್ತೀವಿ. ಅಕ್ಕಮಹಾದೇವಿಯವರು ತಮ್ಮ ವಚನಗಳಲ್ಲಿ ಸಾಕಷ್ಟು ಉತ್ತಮವಾಗಿರ್ತಕ್ಕಂಥ ಸಾಹಿತ್ಯಿಕ ಅಂಶಗಳಾದ ಅಲಂಕಾರ, ದೃಷ್ಟಾಂತಗಳನ್ನು ಬಳಸಿ ಉತ್ತಮವಾದಂತಹ ವಚನಗಳನ್ನು ಅವರು ರಚಿಸಿದ್ದಾರೆ. ಒಂದೊಂದು ವಚನಗಳು ಕೂಡ ನಮ್ಮನ್ನು ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಕೊಂಡೊಯ್ತಕ್ಕಂಥ ಕೈದೀವಿಗೆಗಳು ಅಂತಕ್ಕಂಥ ರೀತಿನಲ್ಲಿ ನಾವು ಗಮನಿಸಬೇಕಾಗುತ್ತೆ. ನೋಡಿ, ತನ್ನೆಲ್ಲ ಭಾವನೆಗಳನ್ನ ಅಕ್ಕಮಹಾದೇವಿಯವರು ತಮ್ಮ ವಚನಗಳಲ್ಲಿ ವ್ಯಕ್ತಪಡಿಸ್ತಾ ಹೋದ್ರು. ಅದಕ್ಕೆ ಅಂಕಿತ ನಾಮವನ್ನು ಇಟ್ಟುಕೊಂಡಿದ್ದು ಚನ್ನಮಲ್ಲಿಕಾರ್ಜುನನನ್ನ, ತನ್ನ ಪತಿಯನ್ನ ಹಾಗೆ ಅವರು ಸ್ವೀಕರಿಸಿದ್ರು ಅವರನ್ನ. ಮತ್ತು ಅವರ ವಚನಗಳ ಎಲ್ಲ ಅಂಕಿತ ನಾಮ ಚನ್ನಮಲ್ಲಿಕಾರ್ಜುನನೇ ಇತ್ತು. ಒಟ್ಟಿನಲ್ಲಿ ನೋಡ್ತಾ ಹೋದ್ರೆ ಅಕ್ಕನ ವಚನಗಳು ಹೇಳೋದೇನಪ್ಪಾ ಅಂದ್ರೆ, ಅವಳ ಆತ್ಮ, ಪರಮಾತ್ಮ, ಸಂಸಾರ, ಬಂಧನ, ಬಿಡುಗಡೆ ಎಲ್ಲವೂ ಕೂಡ ಒಬ್ಬ ಭಕ್ತೆ ಹೋರಾಟದ ಮೂಲಕ ಪಡೆದುಕೊಳ್ತಕ್ಕಂಥ ರೀತಿಯಲ್ಲಿ ಆ ವಚನಗಳು ಕಂಡು ಬರ್ತಾವೆ ಅನ್ನೋದನ್ನ ನಾವು ಗಮನಿಸ್ಬೋದು. ಅಕ್ಕಮಹಾದೇವಿಯವರು ದಾಂಪತ್ಯವನ್ನ ಯಾವತ್ತೂ ಕೂಡ ಸ್ವಾರ್ಥಕ್ಕೆ ಬಳಸ್ಕೊಳ್ಳಲ್ಲ, ಅವರು ತಮ್ಮ ಆಧ್ಯಾತ್ಮ ಸಾಧನೆಗೆ ಬಳಸಿಕೊಂಡ್ರು ಅನ್ನೋದನ್ನು ಕೂಡ ನಾವು ಸಾಹಿತ್ಯದಲ್ಲಿ ನಾವು ಕಾಣ್ತಾ ಹೋಗ್ತೀವಿ. ಅಕ್ಕಮಹಾದೇವರು ಅನುಭವ ಅನುಭವ ಮಂಟಪಕ್ಕೆ ಬಂದಾಗ ಅಲ್ಲಿ ಒಂದು ಸಂವಾದ ನಡೆಯುತ್ತೆ ಅವರ ಮಧ್ಯೆ ಮತ್ತು ಅಲ್ಲಮ ಪ್ರಭುಗಳ ನಡ ನಡುವೆ. ಈ ಸಂವಾದ ಬಹಳ ಪ್ರಸಿದ್ಧವಾದಂಥ ಸಂವಾದ, ಜಗತ್ತಿನಲ್ಲಿ ಅಪರೂಪವಾದ ಸಂವಾದ. ಇಬ್ಬರೂ ಕೂಡ ವೈರಾಗ್ಯ ಮೂರ್ತಿಗಳು. ಅವರ ನಡುವೆ ಬಹಳಷ್ಟು ಚರ್ಚೆ ಆಗ್ತದಲ್ಲಿ. ಇವರು ಪ್ರವೇಶಿಸಿದ ಮೇಲೆ ಅಲ್ಲಮ ಪ್ರಭುಗಳು ಕೇಳ್ತಾರೆ, ಯಾರವ್ವ ನೀನು, ಎಲ್ಲಿಂದ ಬಂದೀಯಾ, ನಿನ್ನ ಗಂಡ ಯಾರು ಅಂತ ಕೇಳ್ತಾರೆ. ಗಂಡ ಯಾರು ಅಂತ ಕೇಳಿದಾಗ ಅಕ್ಕಮಹಾದೇವರು ಹೇಳ್ತಾರೆ, ನನ್ನ ಗಂಡ ಶ್ರೀ ಮಲ್ಲಿ ಚನ್ನಮಲ್ಲಿಕಾರ್ಜುನ ಶಿವ ಅಂದಾಗ ಅಲ್ಲಮ ಪ್ರಭುಗಳು ಹೇಳ್ತಾರೆ, ನಿನ್ನ ಈ ಜಾಣತನದ ಉತ್ತರವನ್ನ ನಮ್ಮ ಶರಣರು ಒಪ್ಪೋದಿಲ್ಲ, ಈ ಜಾಣತನ ಬೇಡ ಅಂದಾಗ ಅವಳು ಒಂದು ವಚನವನ್ನ ಹೇಳ್ತಾಳೆ ತನ್ನ ಗಂಡನ ಕುರಿತು, ಅಂದ್ರೆ ಚನ್ನಮಲ್ಲಿಕಾರ್ಜುನನ ಕುರಿತು ಹೇಳ್ತಾಳೆ ನೋಡಿ. ನಾನು ತನ್ನ ಗಂಡ ಎಂಥವನು ಅನ್ನೋದನ್ನ ಈ ವಚನದಲ್ಲಿ ಸಾಕಷ್ಟು ಸುಂದರವಾಗಿ ಹೇಳ್ತಾಳೆ. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗೆ ನಾನೊಲಿದೆ, ಎಡೆಯಿಲ್ಲದ ಕಡೆಯಿಲ್ಲದ ತೆರಹಿಲ್ಲದ ಕುರುಹಿಲ್ಲದ ಚೆಲುವಂಗೆ ನಾನೊಲಿದೆ, ಎಲ್ಲ ಅವ್ವಗಳಿರ. ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚೆಲುವಂಗೊಲಿದೆ ನಾನು, ಸೀಮೆ ಇಲ್ಲದ ನಿಸ್ಸೀಮಂಗೊಲಿದೆ ನಾನು, ಚನ್ನ ಮಲ್ಲಿಕಾರ್ಜುನನೆಂಬ ಗಂಡಂಗೆ ಮಿಗೆ ಮಿಗೆ ಒಲಿದೆ ಎಲೆ ಅವ್ವಗಳಿರ ಅಂತಕ್ಕಂಥ ಮಾತನ್ನ ಹೇಳ್ತಾ ಅಲ್ಲಿ ಅಲ್ಲಮ ಪ್ರಭುಗಳ ಮಾತನ್ನು ಕೂಡ ನಿಲ್ಲಿಸ್ತಾ ಹೋಗ್ತಾರೆ. ಈ ವಚನವನ್ನ ಗಮನಿಸಿದ್ರೆ ಏನ್ ಅನ್ಸುತ್ತೆ ಅಂದ್ರೆ, ತಾನು ಎಲ್ಲರಿಗಿಂತ ಮಿಗಿಲಾದಂತಹ ಗಂಡ ನನ್ನವನು, ಅವನಿಗೆ ಅವನು ಸಾಕಷ್ಟು ಸಾವಿಲ್ಲ, ಅವನಿಗೆ ನನ್ನ ಗಂಡನಿಗೆ ಸಾವಿಲ್ಲ, ಬೇರೆ ಗಂಡಂದ್ರಿಗೆ ಸಾವಿದೆ, ಕೇಡಿದೆ, ಆದ್ರೆ ನನ್ನ ಗಂಡನಿಗೆ ಸಾವೇ ಇಲ್ಲ, ಚಿರಂಜೀವಿ ಅವನು, ಅಂತವನು ನನ್ನ ಗಂಡ ಅಂತಕ್ಕಂಥ ಮಾತನ್ನ ಹೇಳ್ತಾಳೆ. ಇವನ್ನೆಲ್ಲ ಗಮನಿಸಿದ್ರೆ ಇವಳು ಅಕ್ಕಮಹಾದೇವಿ ಎಲ್ಲೋ ಒಂದ್ ಕಡೆ ವಾಸ್ತವ ಬದುಕಿನಿಂದ ಸಂಸಾರದಿಂದ ಪಲಾಯನ ಹೊಂದಿದ್ಲೇನೋ ಅಂತಕ್ಕಂಥ ಭಾವನೆ ಬರಬಹುದು. ಆದ್ರೆ ಆ ರೀತಿಯ ಅವ್ ಯಾವುದೇ ವ್ಯಕ್ತಿತ್ವವನ್ನ ಅವರು ತಮ್ಮ ವಚನಗಳಲ್ಲಿ ತೋರಿಸಿಲ್ಲ. ಅಂದ್ರೆ ಲೌಕಿಕವಾಗಿ ನಾವೆಲ್ಲ ಪತಿ ಪತ್ನಿಯರು ಕಾಣ್ತಕ್ಕಂಥ ಎಲ್ಲಾ ಸುಖ ಸಂತೋಷಗಳನ್ನ ಅಕ್ಕಮಹಾದೇವಿಯವರು ತನ್ನ ಅವಲೌಕಿಕ ಅಂದ್ರೆ ತನ್ನ ದೇವರಾದಂಥ ಚನ್ನಮಲ್ಲಿಕಾರ್ಜುನಲ್ಲೇ ಕಂಡ್ಲು. ಆ ಮೂಲಕ ಅವಳು ಸಾಂಸಾರಿಕ ಸುಖವನ್ನ ಎಲ್ಲವನ್ನು ತನ್ನ ಪತಿಯಾದಂಥ ಚನ್ನಮಲ್ಲಿಕಾರ್ಜುನನ ಮೂಲಕನೇ ಪಡೆದುಕೊಂಡ್ಲು ಅನ್ನೋದನ್ನು ಕೂಡ ಇಲ್ಲಿ ನಾವು ಗಮನಿಸ್ತೀವಿ. ಹಾಗೆ ನೋಡಿದ್ರೆ ಅವ್ರು ಒಂದ್ ಕಡೆ ಹೇಳ್ತಾರೆ, ತನ್ನ ಭಾವ ಪರಮಶತೆಯನ್ನ ನಾನು ಪರಮಾತ್ಮನಲ್ಲೇ ಕಂಡೆ, ಎಲ್ಲವನ್ನು ಅವನ ಅವನಲ್ಲೇ ಕಂಡೆ ನಾನು. ನಾನು ಮುಂದುವರೆದು ಹೇಳ್ತಾಳೆ, ಸಾವ ಕೆಡುವ ಗಂಡರ ನೋಯ್ದು ಒಲೆಯೊಳಗಿಕ್ಕು. ನೀವೇನು ಮದುವೆ ಆಗಿರಲ್ಲ, ನಿಮ್ ಗಂಡ್ರೆಲ್ಲ ಒಂದಲ್ಲ ಒಂದೇನೋ ಹೋಗ್ತಕ್ಕಂಥವ್ರು ಇರ್ತಕ್ಕಂಥವ್ರಲ್ಲ, ಅವ್ರನ್ನ ಹೋಗಿ ಎಲ್ಲರನ್ನು ಒಲೆ ಒಳಗಿಕ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಹಂಗಂತ ಹೋಗಿ ಇಡಕ್ ಆಗೋದಿಲ್ಲ, ಅದ್ ಹೆಂಗ್ ಇಡ್ತೀವಿ, ಪತಿಯೇ ಪರದೈವ. ಆದ್ರೆ ಅವಳ ಒಂದು ಎಷ್ಟು ಭಕ್ತಿ ಆ ಚನ್ನಮಲ್ಲಿಕಾರ್ಜುನನ ಬಗ್ಗೆ ಅನ್ನೋದನ್ನ ಇಲ್ಲಿ ನಾವು ಗಮನಿಸ್ಬೇಕು. ಮತ್ತೆ ಅಕ್ಕಮಹಾದೇವರು ಹೆಣ್ಣಿನ ಸ್ಥಾನಮಾನಗಳ ಕುರಿತು, ಅಸ್ಮಿತೆಯ ಕುರಿತು ಸಾಕಷ್ಟು ಸಂವೇದನೆಯನ್ನ ವಚನಗಳಲ್ಲಿ ಹೇಳ್ತಾರೆ. ಮಹಿಳಾ ಸಂವೇದನೆಯನ್ನ ಜಾಗತಿಕ ಮಟ್ಟದಲ್ಲಿ ಅರ್ಥಪೂರ್ಣವಾಗಿ ಹೇಳಿದಂತ ವಚನಕಾರ್ತಿ ಅಂದ್ರೆ ಅದು ಅಕ್ಕಮಹಾದೇವಿ. ನಾವೆಲ್ಲ ಸೂತಕ ಅಂತಕ್ಕಂಥ ಪದವನ್ನ ಕೇಳ್ತೀವಿ. ಸೂತಕ ಅದು ಹೆಚ್ಚಾಗಿ ಹೆಣ್ಣು ಹೆಣ್ಮಕ್ಳ ಬಗ್ಗೆನೇ ಜಾಸ್ತಿ ಅದನ್ನು ಹೋರಿಸ್ತೀವಿ ನಾವು. ಸೂತಕ ಅನ್ನೋದು ನಿಮಗೆ ಗೊತ್ತಿದೆ. ಮೊನ್ನೆ ಒಂದು ದುರಾದೃಷ್ಟ, ಇಲ್ಲಿ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಒಂದು ಎಂಟನೇ ತರಗತಿಯ ವಿದ್ಯಾರ್ಥಿನಿ, ನಾನು ಶಿಕ್ಷಕನಾಗಿರೋದ್ರಿಂದ ನಾನು ಆ ವಿಷಯ ನೋಡಿ ಬಹಳ ನನಗೆ ಆಘಾತ ಆಯ್ತು. ಆ ಮಗು ಮುಟ್ಟಾಗಿದೆ ಅಂತಂದು ಪರೀಕ್ಷೆಯನ್ನು ಹೊರಗಡೆ ಎಲ್ಲೋ ಕೂರಿಸಿ ಬರೆಸಿದ್ದಾರೆ.
ಶಾಲೆಯ ಹೊರಗಡೆ. ಇದು ಎಂಥ ಸಮಾಜ, ನಾವು ಎಲ್ಲಿದ್ದೀವಿ, ನಾವಿನ್ನು ಯಾವಾಗ ಬದಲಾಗಬೇಕು? ಈ ಸೂತಕ ಅನ್ನೋದು ಹೆಣ್ಣಿಗೆ ಅಷ್ಟೇನೆ ಸಂಬಂಧನ, ಬೇರೆಯವ್ರಿಗಿಲ್ವಾ ಅನ್ನೋದನ್ನ ಅಕ್ಕಮಹಾದೇವಿಯವರು ಒಂದ್ ಕಡೆ ಹೇಳ್ತಾರೆ. ಹೆಣ್ಣು ಹೆಣ್ಣಾದಡೆ ಗಂಡಿನ ಸೂತಕ, ಗಂಡು ಗಂಡಾದಡೆ ಹೆಣ್ಣಿನ ಸೂತಕ, ಮನದ ಸೂತಕ ಹಿಂಗಿದಡೆ ತನುವಿನ ಸೂತಕಕ್ಕೆ ತೆರಹುಂಟೆ ಅಯ್ಯ, ಮೊದಲಿಲ್ಲದ ಸೂತಕಕ್ಕೆ ಮರುಳಾಯಿತು ಜಗವೆಲ್ಲ, ಎನ್ನ ದೇವ ಚೆನ್ನ ಮಲ್ಲಿಕಾರ್ಜುನನೆಂಬ ಗುರುವಂಗೆ ಜಗವೆಲ್ಲ ಹೆಣ್ಣು ನೋಡ ಅಯ್ಯ. ಸೂತಕ ಅಂತ ನೀವು ಹೆಣ್ಣಿನ ತಲೆಗೆ ಕಟ್ತೀರಿ ಎಲ್ಲದನ್ನು, ಆದ್ರೆ ನನ್ನ ಗಂಡ ಏನಿದಾನೆ, ನನ್ನ ದೇವ ಇದ್ದಾನೆ, ಇವನಿಗೆ ಇಡೀ ಜಗತ್ತೇ ಹೆಣ್ಣು. ಅವನಿಗೆ ಇಡೀ ಜಗತ್ತಿನಲ್ಲಿ ಸಕಾಲ ಸ ಚರಾಚರಗಳು ಹೆಣ್ಣು ಅವನಿಗೆ. ಮತ್ತೆ ಇದನ್ನ ಹೇಗೆ ನೀವು ಭಾವಿಸ್ತೀರಿ ಅಂದ್ರೆ, ಸೂತಕ ಅಂತಕ್ಕಂಥದ್ದು ಮನುಷ್ಯನ ಮನಸ್ಸಿಗೆ ಹೊರತು ಅದು ದೇಹಕ್ಕಲ್ಲ, ದೇಹಕ್ಕೆ ಸಂಬಂಧಿಸಿಲ್ಲ ಅನ್ನೋದನ್ನ ಪ್ರತಿಪಾದಿಸ್ತಾರೆ. ಇದರ ಜೊತೆಗೆ ಹೆಣ್ಣಿಗೂ ಪ್ರತ್ಯೇಕ ಸ್ಥಾನ, ಆತ್ಮಸಾಕ್ಷಿ ಚಿಂತನೆ ಮಾಡುವ ಅಧಿಕಾರ ಇದೆ, ಅವಳಿಗೂ ಕೂಡ ಸಕಲ ಅಧಿಕಾರಗಳನ್ನ ಸಮಾಜ ಕೊಡಬೇಕು ಅನ್ನೋದನ್ನು ಕೂಡ ಅವರು ವಚನಗಳ ಮೂಲಕ ಹೇಳ್ತಾ ಹೋಗ್ತಾರೆ. ಗಂಡಿನ ಸರ್ವಾಧಿಕಾರವನ್ನು ಕೂಡ ಅವರು ಪ್ರತಿಭಟಿಸ್ತಾರೆ. ಹಾಗಾಗಿ ಇವೆಲ್ಲವನ್ನ ನೋಡ್ತಾ ಹೋದಾಗೆ ಮುಂದೆ ಸಮಾಜ ಸಮಾಜ ಹೆಣ್ಣನ್ನ ನೋಡುವ ದೃಷ್ಟಿಕೋನವನ್ನೇ ಬದಲಾಯಿಸಿಕೊಳ್ಳಿಕ್ಕೆ ದಾರಿ ಆಯ್ತು ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ನಾವು ಲಿಂಗ ಸಮಾನತೆ ಬಗ್ಗೆ ಇವತ್ತು ಮಾತಾಡ್ತಾ ಇದೀವಿ, ಆದ್ರೆ ಅಕ್ಕಮಹಾದೇವರು ಆ ಕಾಲದಲ್ಲೇ ಹೇಳ್ತಾ ಹೋಗ್ತಾರೆ, ಇವತ್ತೆಲ್ಲ ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಒಂದು ಸಾವಿರಕ್ಕೆ ಒಂಬೈನೂರ ಇಪ್ಪತ್ತು ಮೂವತ್ತು ಜನ ಹೆಣ್ಮಕ್ಳು ಇದ್ದಾರೆ ಜನಗಣತಿಯಲ್ಲಿ ನೋಡ್ತಾ ಹೋದ್ರೆ. ಮುಂದೆ ಕಷ್ಟದ ದಿನಗಳಿದಾವೆ, ಮದುವೆ ಮಾಡ್ಲಿಕ್ಕೆ ಹೆಣ್ಣುಗಳು ಸಿಗ್ತಾ ಇಲ್ಲ, ಆ ಸ್ಥಿತಿ ಬರ್ತಾ ಇದೆ. ಇದು ಒಂದ್ ರೀತಿ ಸಮಾಜದಲ್ಲಿ ಅಸಮತೋಲನ ಉಂಟು ಮಾಡ್ತಾ ಇದೆ. ಸೊ ಈ ಭಾವವನ್ನ ಅವರು ಅವತ್ತೇ ತಮ್ಮ ವಚನಗಳಲ್ಲಿ ಕಾಣಿಸಿರೋದನ್ನು ಕೂಡ ನಾವು ಗಮನಿಸ್ತೀವಿ. ಮಾತಾಡ್ತೀರಾ? ಮಾತಾಡ ಆಮೇಲೆ ಮಾತಾಡ್ತೀನಿ,
ಮಾನ್ಯ ಶಾಸಕರಾದ ಕೃಷ್ಣ ನಾಯಕ್ ಸರ್ ಅವರು ಬರ್ತಾ ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಬೋರ್ವೆಲ್ ಕೋಟೆಪ್ಪನವರು, ವಾರದ ಗೋಸಣ್ಣವರು ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಪಿ ಎಸ್ ಐ ಸರ್ ಆಗಿರ್ತಕ್ಕಂಥ ಭರತ್ ಪ್ರಕಾಶ್ ಅವರು ಹಾಗೂ ಅಣ್ಣಿ ಶಶಿಧರ್ ಅವರು, ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣಿ ಶಶಿಧರ್ ಅವರು ವೇದಿಕೆ ಬಗ್ಗೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಬೂದಿ ವೀರಯ್ಯ ಇಷ್ಟಬಪ್ಪ ಅವರು ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕಂಟಿನ್ಯೂ ಮಾಡಲ. ಲಿಂಗ ಸಮಾನತೆಯ ಕುರಿತು ಹನ್ನೆರಡನೇ ಶತಮಾನದಲ್ಲೇ ಅಕ್ಕಮಹಾದೇವಿಯವರು ತಮ್ಮ ವಚನಗಳ ಮೂಲಕ ಕಾಣಿಸಿದ್ದಾರೆ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಭಾವದಲ್ಲಿ ಹೆಂಗಸದರ ಹೆಂಗಸರಾದರೇನಂತೆ ಭಾವಿಸಲು ಗಂಡು ರೂಪು ನೋಡ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ನೋಡ್ಲಿಕ್ಕೆ ಲಿಂಗ ಸಮಾನತೆಯಲ್ಲಿ ಅವರ ಪ್ರಮುಖವಾಗಿ ಹೇಳ್ತಕ್ಕಂಥದ್ದು ಹೆಣ್ಣನ್ನ ಸಮಾನವಾಗಿ, ಗಂಡಿನ ಸಮಾನವಾಗಿ ಕಾಣಬೇಕಾಗುತ್ತೆ ಸಮಾಜ ಅನ್ನೋದನ್ನ ಹೇಳ್ತಾರೆ. ಮುಂದುವರೆದು ನಾವು ಹೇಳ್ತೀವಿ, ಮಾಯೆ ಅಂದ ತಕ್ಷಣ ಹೆಣ್ಣು ಅಂತೀವಿ, ಹೆಣ್ಣು ಮಾಯೆ, ಹೊನ್ನು ಮಾಯೆ, ಮಣ್ಣು ಮಾಯೆ ಅಂತ. ಆದ್ರೆ ಗಂಡು ಮಾಯ ಅಲ್ವಾ, ಗಂಡಿಗೆ ಆ ಭಾವ ಬರೋದಿಲ್ವಾ ಅನ್ನೋದನ್ನು ಕೂಡ ಅವರು ಪ್ರಶ್ನಿಸ್ತಾರೆ. ಪುರುಷನ ಮುಂದೆ ಮಾಯ ಸ್ತ್ರೀ ಎಂಬ ಅಭಿಮಾನವಾಗಿ ಕಾಡಿತ್ತು ನೋಡ.
ಸ್ತ್ರೀಯ ಮುಂದೆ ಮಾಯೆ ಪುರುಷನೆಂಬ ಅಭಿಮಾನವಾಗಿ ಕಾಡಿತ್ತು ನೋಡ. ಹೆಣ್ಣಿಗೆ ಗಂಡು ಮಾಯೆ, ಗಂಡಿಗೆ ಹೆಣ್ಣು ಮಾಯೆ, ಬೇರೆ ಬೇರೆ ಅಲ್ಲ. ಮಾಯೆ ಅನ್ನೋದು ಹೆಣ್ಣು ಅಷ್ಟೇ ಅಲ್ಲ, ಗಂಡು ಕೂಡ ಮಾಯೆ ಸ್ತ್ರೀಗೆ. ಆ ಭಾವದಲ್ಲಿ ಸಮಾಜ ಹೆಣ್ಣನ್ನ ನೋಡ್ಬೇಕಾಗುತ್ತೆ ಅನ್ನೋದನ್ನು ಕೂಡ ಅವರು ವಚನದ ಮೂಲಕ ಹೇಳ್ತಾರೆ. ಈ ಮಾಯೆ ಜಗತ್ತಿನಲ್ಲಿ ನಾವು ಈ ಮಾಯೆಯಿಂದ ಹೊರಗೆ ಹೋಗ್ಬೇಕು ಅಂದ್ರೆ, ಈ ಮಾಯೆಯನ್ನ ಮೀರ್ಬೇಕಂದ್ರೆ ಚನ್ನಮಲ್ಲಿಕಾರ್ಜುನನಲ್ಲಿ ನಾವು ನಮ್ಮ ಎಲ್ಲವನ್ನು ಕೂಡ ಅರ್ಪಿಸ್ಕೊಳ್ಬೇಕು. ಆ ಮೂಲಕ ಈ ಜಗತ್ತಿನ ಮಾಯೆಯನ್ನ ತಪ್ಪಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ಅವರು ಹೇಳ್ತಾರೆ. ಸೊ ಬದುಕಿನ ನಾವು ಬದುಕ್ತಕ್ಕಂಥ ಅಗತ್ಯತೆ ಇವತ್ತು ಬಹಳಷ್ಟು ಇದೆ. ನಾವೆಲ್ಲರೂ ಕೂಡ ಬದುಕಲೇಬೇಕು. ಪ್ರಪಂಚದಲ್ಲಿ ಬದುಕಲಿಕ್ಕೆ ನಾವೆಲ್ಲ ಹೋರಾಟಗಳನ್ನ ಮಾಡ್ತೀವಿ. ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಅಂತಾನೆ ನಮ್ಮ ಸೈಂಟಿಸ್ಟ್ ಚಾರ್ಲ್ಸ್ ಡಾರ್ವಿನ್, ವಿಕಾಸವಾದವನ್ನ ಹೇಳಿದವನು. ಪ್ರತಿಯೊಂದು ಜೀವಿ ಕೂಡ ಉಳುವಿಗೆ ಹೋರಾಡುತ್ತೆ ಅಂತಾನೆ. ಚನ್ನಮಲ್ಲಿಕಾರ್ಜುನ ನನ್ನ ನಂಬಿ ಅಕ್ಕಮಹಾದೇವಿಯವರು ಹೊರಟರು, ಕೌಶಿಕನನ್ನ ತಿರಸ್ಕರಿಸಿ, ರಾಜನನ್ನ ಧಿಕ್ಕರಿಸಿ. ಅವಾಗ ಜನರೆಲ್ಲ ಕೇಳ್ತಾರೆ ಅಕ್ಕನನ್ನ, ಅಲ್ಲ ನೀವು ಸಮಾಜವನ್ನ, ಗಂಡನನ್ನ, ಮನೆಯನ್ನ ತೊರೆದು ಹೊಂಟ್ರಲ್ಲ, ನೀವ್ ಹೆಂಗ್ ಬದುಕ್ತೀರಾ, ಹೆಂಗ್ ಉಳಿಯೋಕ್ ಸಾಧ್ಯ ನೀವು ಅಂದಾಗ ಅವ್ರೊಂದ್ ಕಡೆ ಹೇಳ್ತಾರೆ, ಬಹಳ ಸುಂದರವಾದ ವಚನ ಇದು ಅವರು. ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದರೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಲು ಹಾಳು ದೇಗುಲಗಳು ಉಂಟು, ಚನ್ನ ಮಲ್ಲಿಕಾರ್ಜುನಯ್ಯನ ಆತ್ಮ ಸಂಗಾತ ನೀನೇ ನನಗೆ ಗಂಟು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ನಾನು ಬದುಕ್ಬೇಕಂದ್ರೆ ನಾನೇನ್ ಬಹಳ ಕಷ್ಟ ಪಡ್ಬೇಕಾಗಿಲ್ಲ, ಈ ಜಗತ್ತಿನಲ್ಲಿ ಎಲ್ಲದೂ ಇದೆ, ದೇವ್ರು ಎಲ್ಲದನ್ನೂ ಕೊಟ್ಟಿದ್ದಾನೆ ನನಗೆ. ಹಸಿವಾದ್ರೆ ಭಿಕ್ಷಾನ್ನವನ್ನ ಮಾಡ್ತೀನಿ, ನೀರಡಿಕೆ ಆದ್ರೆ ಕೆರೆ ಬಾವಿಗಳು ಅದಾವೆ, ಮಲಗಬೇಕಂದ್ರೆ ದೇವಾಲಯಗಳು ಅದಾವೆ. ನನ್ನ ಬದುಕಿಗೆ ಸ್ವತಃ ಚನ್ನಮಲ್ಲಿಕಾರ್ಜುನನೇ ಇದ್ದಾನೆ ನನ್ನ ಪತಿಯಾಗಿ, ಹಾಗಾಗಿ ನಾನು ಯಾಕೆ ಹೆದರಲಿ ಅಂತಕ್ಕಂಥ ಮಾತನ್ನ ಅವರು ಹೇಳ್ತಾರೆ. ಇವನ್ನೆಲ್ಲಾನು ಮೀರಿದಾಗ ಮಾತ್ರ ನಾವು ಸದ್ಗತಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಕೂಡ ಅವರು ಹೇಳ್ತಾರೆ. ನಾನಾಗ್ಲೇ ಹೇಳಿದೆ, ಅನುಭವ ಮಂಟಪವನ್ನ ಪ್ರವೇಶಿಸಿದಂತ ಸಂದರ್ಭದಲ್ಲಿ ಅಲ್ಲಮ ಪ್ರಭುಗಳು ಬಹಳಷ್ಟು ಪ್ರಶ್ನೆಗಳನ್ನ ಅಕ್ಕನಿಗೆ ಕೇಳ್ತಾರೆ. ಬಹಳ ನಿಷ್ಠುರವಾಗಿ ಅವರು ಪ್ರಶ್ನಿಸ್ತಾ ಹೋಗ್ತಾರೆ. ಈ ಸಂವಾದ ಬಹಳ ಪ್ರಸಿದ್ಧವಾದದ್ದು ಅಂತ ನಾವು ಹೇಳ್ತಾ ಹೋಗ್ತೀವಿ. ಈ ಸಂವಾದದ ಕೊನೆಗೆ ಅಲ್ಲಮ ಪ್ರಭುಗಳು ಅಕ್ಕನನ್ನ ಕುರಿತು ಹೇಳ್ತಾರೆ. ಬಹಳ ಅದ್ಭುತವಾದಂತ ಮಾತದು. ನೋಡಿ, ಅಲ್ಲಮ ಪ್ರಭು ಸಾಮಾನ್ಯ ವ್ಯಕ್ತಿ ಅಲ್ಲ, ವೈರಾಗ್ಯದ ಮೂರ್ತಿ, ಪರಮ ವೈರಾಗ್ಯ ಮೂರ್ತಿ. ನೋಡಿ, ಅಂತವನನ್ನ ಬಸವಣ್ಣ ಅನುಭವ ಮಂಟಪದ ಅಧ್ಯಕ್ಷನನ್ನಾಗಿ ಮಾಡಿದ್ದ ಅಲ್ಲಮ ಪ್ರಭುವನ್ನ. ತಾನಾಗ್ಲಿಲ್ಲ. ಮತ್ತೆ ಎಂತ ವ್ಯಕ್ತಿತ್ವ ಇರ್ಬೋದು ಅಲ್ಲಮಂದು, ಅಲ್ಲಮ ಪ್ರಭುದು. ಆತ ಒಂದ್ ಕಡೆ ಹೇಳ್ತಾನ ಅಕ್ಕನನ್ನ ನೋಡಿ, ಅಕ್ಕ ನೀನು ಜ್ಞಾನ, ನಿನ್ನ ಜ್ಞಾನ ಘನ, ನಿನ್ನ ವಿರತಿ ಘನ, ನೀನು ವೈರಾಗ್ಯದ ನಿಧಿ, ನಿನ್ನನ್ನು ಪಡೆದ ಜಗತ್ತು ಪಾವನ. ಮಾಯ ನಿನ್ನ ಮುಟ್ಟಲಿಲ್ಲ, ಮರಹು ನಿನ್ನ ಸೋಂಕಲಿಲ್ಲ, ಕಾಮ ನಿನ್ನ ಕೆಡಿಸಲಿಲ್ಲ. ಮಹಾದೇವಿ ಅಕ್ಕ, ನೀನು ವಿಶ್ವ ಸ್ತ್ರೀ ಕುಲದ ಜ್ಯೋತಿ.
ದಿಟ್ಟ ಹೆಜ್ಜೆ ಧೀರ ನುಡಿಯ ತಾಯಿ ನೀನು, ವಿನಯ ವಿಶ್ವಾಸಗಳ ರತ್ನಗಣಿ ನೀನು, ತಾಯೇ ಮಹಾದೇವಿ ನಿನ್ನ ಸ್ತ್ರೀ ಪಾದಗಳಿಗೆ ನಮೋ ನಮೋ ಅಂತಕ್ಕಂಥ ಮಾತನ್ನ ಹೇಳ್ತಾ ಅವರು ಕೈ ಮುಗಿತಾ ಹೋಗ್ತಾರೆ ಅಲ್ಲಮ ಪ್ರಭು ಕೊನೆಗೆ ಅಕ್ಕನನ್ನ ಕಂಡು. ನೋಡಿ ಎಂತ ಶ್ರೇಷ್ಠ ವ್ಯಕ್ತಿತ್ವ. ಅನುಭವ ಮಂಟಪದ ಶೂನ್ಯ ಸಿಂ ಸಿಂಹಾಸನ ಧೀಶನಾಗಿರ್ತಕ್ಕಂಥ ವೈರಾಗ್ಯ ಮೂರ್ತಿ ಅಲ್ಲಮ ಅಕ್ಕನ ವ್ಯಕ್ತಿತ್ವವನ್ನ ಕೊಂಡು ಕಂಡು ಕೊನೆಗೆ ಕೈ ಮುಗಿದು ನಮಸ್ಕರಿಸ್ತಾನೆ. ನಂತರ ಬಸವಣ್ಣರು ಕೈ ಮುಗಿತಾರೆ. ಅಲ್ಲಿರ್ತಕ್ಕಂಥ ಎಲ್ಲಾ ಶರಣರು ಆ ಎಮ್ಮಗೆ ಕೈಯನ್ನ ಮುಗಿತಾ ಗೌರವವನ್ನ ಸಲ್ಲಿಸ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಸತ್ವದ ದೃಷ್ಟಿಯಿಂದ ಅಕ್ಕನ ವಚನಗಳು ಬಹಳಷ್ಟು ಸಾ ಮೇರು ಸಾದೃಶ್ಯವಾದವು ಅಂತಕ್ಕಂಥ ಮಾತನ್ನ ಸಾಹಿತ್ಯದಲ್ಲಿ ಹೇಳ್ತಾರೆ. ಈಕೆಯ ಹಲವು ವಚನಗಳು ಭಾರತೀಯ ವಿವಿಧ ಭಾಷೆಗಳಿಗೆ, ಕನ್ನಡ ಅಷ್ಟೇ ಅಲ್ಲ, ಬೇರೆ ಬೇರೆ ಭಾಷೆಗಳಿಗೂ ಭಾಷಾಂತರ ಆಗಿದ್ದಾವೆ, ವಿದೇಶ ಭಾಷೆಗಳಿಗೂ ಭಾಷಾಂತರ ಆಗಿದ್ದಾವೆ, ತುರ್ಜುಮೆ ಆಗಿದ್ದಾವೆ. ಇವರ ಇನ್ನೊಂದು ಕೃತಿ ಇದೆ, ಯೋಗಾಂಗ ತ್ರಿವಿಧಿ ಅಂತ. ಅದು ಕೂಡ ಮಹತ್ವದ ಕೃತಿಯಾಗಿ ಕನ್ನಡ ಸಾಹಿತ್ಯದಲ್ಲಿ ಗುರುತಿಸಿಕೊಂಡಿದೆ. ಒಟ್ಟಾರೆಯಾಗಿ ಅಕ್ಕಮಹಾದೇವಿ ತಾನೇನ್ ಅನ್ಕೊಂಡ್ಲ ಹಂಗೆ ಬದುಕಿದ್ಲು, ತನ್ನ ಬದುಕನ್ನೇ ಬಂಡಾಯಗೊಳಿಸಿದ್ಲು, ಸ್ತ್ರೀ ಪರವಾದಂತ ಧ್ವನಿಯನ್ನ ಎತ್ತಿದ್ಲು. ವಚನ ಅಂದ್ರೆ ಕೇವಲ ಬುದ್ಧಿವಂತಿಕೆಯಿಂದ ಹೇಳ್ತಕ್ಕಂಥ ವೇದಾಂತ ಅಲ್ಲ ಅದು, ಅದೊಂದು ಕೊಟ್ಟ ಮಾತು. ಅದು ವಚನ ಅಂದ್ರೆ ಮಾತು, ಕೊಟ್ಟ ಮಾತು ಅದು. ಒಂದು ರೀತಿಯಲ್ಲಿ ಪ್ರಯೋಗ ಶಾಲೆ ಇದ್ದಂತೆ ವಚನಗಳು ಅಂದ್ರೆ ಹೇಳಿದ್ದನ್ನ ಮಾಡಿ ತೋರಿಸ್ಬೇಕು, ಬರೀ ಹೇಳೋದಷ್ಟೇ ಅಲ್ಲ. ಹೇಳೋದು ಎಲ್ಲರೂ ಹೇಳ್ತೀವಿ ನಾವು, ಹೇಳೋದು ಬಹಳ ಸುಲಭ, ಆದ್ರೆ ಅದರಂತ ಬದುಕೋದು ಇದೆಯಲ್ಲ ಬಹಳ ಕಷ್ಟ. ಆದ್ರೆ ಅಕ್ಕ ತಾನೇನು ವಚನಗಳಲ್ಲಿ ಹೇಳಿದ್ಲೋ ಅದರಂತೆ ಬದುಕಿದ್ಲು, ಹಾಗಾಗಿ ಶ್ರೇಷ್ಠಳಾಗ್ತಾ ಹೋಗ್ತಾಳೆ. ಯಾಕೆ ಮಹಾತ್ಮ ಗಾಂಧಿ ಶ್ರೇಷ್ಠ ಆಗ್ತಾನೆ ಅಂದ್ರೆ ತಾನೇನ್ ಹೇಳಿದ್ನೋ ಹಂಗೆ ಬದುಕಿದ ಅವನು. ಏನು ನಿಮ್ಮ ಸಂದೇಶ ಅಂದ್ರೆ my life is my message ಅಂತ. ನನ್ನ ಜೀವನನೇ ನನ್ನ ಸಂದೇಶ, ನಾನೇನು ಹೇಳಕ್ ಹೋಗಲ್ಲ ಅಂತ. ನನ್ನನ್ನು ತಿಳ್ಕೊಬೇಕಂದ್ರೆ ನಾನು ಹೆಂಗ್ ಬದುಕಿದೆ ಅನ್ನೋದನ್ನ ನೋಡ್ರಿ, ಅದೇ ನನ್ನ ಸಂದೇಶ ಅಂತಾನೆ. ಈ ರೀತಿಯ ನೈತಿಕತೆ ಬೇರೆಯವರಿಗೆ ಸಾಧ್ಯ ಇಲ್ಲ, ಅದು ಶ್ರೇಷ್ಠ ವ್ಯಕ್ತಿತ್ವದವರಿಗೆ, ಮಹಾತ್ಮರಿಗೆ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾ ಒಟ್ಟಾರೆ ಒಟ್ಟಾರೆಯಾಗಿ ತಮ್ಮ ವಚನಗಳ ಮೂಲಕ ಕನ್ನಡ ಸಾಹಿತ್ಯವನ್ನ ಬೆಳಗಿದ್ಲು ಅಕ್ಕ ಮತ್ತು ಸ್ತ್ರೀಯರಿಗೆ ಬಹುದೊಡ್ಡ ಆ ಧ್ವನಿಯನ್ನ ನೀಡೋದ್ರ ಮೂಲಕ ಸ್ತ್ರೀ ಸಮಾನತೆಯನ್ನ, ಸ್ತ್ರೀಯರಿಗೆ ಇವತ್ತೇನು ಸಿಗ್ತಕ್ಕಂಥ ಸೌಲಭ್ಯಗಳೇನಿದಾವೆ ಇವೆಲ್ಲವೂ ಕೂಡ ಆ ಹೊತ್ತಿನಲ್ಲೇ ಹನ್ನೆರಡನೇ ಶತಮಾನದಲ್ಲೇ ತನ್ನ ಧ್ವನಿಯ ಮೂಲಕ ಅವಳು ಒಂದು ಬಂಡಾಯ ರೂಪದಲ್ಲಿ, ಪ್ರತಿಭಟನೆಯ ರೂಪದಲ್ಲಿ ಸಮಾಜಕ್ಕೆ ನೀಡಿ ಸ್ತ್ರೀಯರಿಗೆ ಒಂದು ಬೆಳಕಾದ್ಲು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಉಪನ್ಯಾಸ ಮಾಡಿದರು ಶಿಕ್ಷಕರು. ಅದ್ವಿತೀಯ ಉತ್ಕೃಷ್ಟ ಅತ್ಯುತ್ತಮ ಉಪನ್ಯಾಸ ನೀಡಿದರು. ಅವರಿಗೆ ನನ್ನ ಹ್ಯಾಂಡ್ಸ್ ಆಫ್.